ನರಮಂಡಲದಲ್ಲಿ ಇನ್ಫಾರ್ಮೇಶನ್ ಹೋಗ್ತಾ ಇರುತ್ತಲ್ಲ, ಅದನ್ನ ಕ್ಯಾರಿ ಮಾಡದಲೇ ಇರುವಂತ ಒಂದೇ ಒಂದು part is your myelin sheath. So this is nothing but your lubricant. ಜೀವಕೋಶದ ಒಳಗಡೆ ಏನೇನ್ ನಾವು ಸ್ಟಡಿ ಮಾಡಿದ್ವಿ ಅದಷ್ಟು parts are present inside this cell. So this is nothing but a cell. This central part of the neuron is nothing but a proper cell. ಅದರಲ್ಲಿರೋ ಎಲ್ಲ ಆರ್ಗನಲ್ಸ್ ಕೂಡ ಇದರಲ್ಲಿ ಕ್ಲಿಯರಾ? ಯಾಕೆಂದ್ರೆ ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಬಾಡಿ ಎಲ್ಲಾ ಪಾರ್ಟ್ಸಿಗೂ ಪಾಸ್ ಆಗೋದಕ್ಕಿರುವಂತ ಒಂದೇ ಒಂದು passage is your spinal cord. Brain ಇಂದ ಸ್ಪೈನಲ್ ಕಾರ್ಡ್ ಹೋಗುತ್ತೆ, ಸ್ಪೈನಲ್ ಕಾರ್ಡ್ ಇಂದ ಬಾಡಿಯ ಬೇರೆ ಬೇರೆ ಪಾರ್ಟ್ಸ್ ಗೆ ನ್ಯೂರಾನ್ಸ್ ಸ್ಪ್ರೆಡ್ ಆಗಿರುತ್ತೆ. ಸೊ ಹಾಗಾಗಿ spinal cord and nerve cells or neurons are the example. So ಹಾಗಾಗಿ multiple neurons will process different functions. ಅದಷ್ಟು ಕೆಲಸ ಆದ್ಮೇಲೆ ಏನಾಗುತ್ತೆ, ಒಂದು ಕಡೆಗೆ ಇನ್ಫಾರ್ಮೇಶನ್ ಬಂದು ಅದಕ್ಕೆ ನಾವು ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು it is group of neurons. ನರಮಂಡಲ ಅಥವಾ ನರ ಅಂಗಾಂಶ ಅಂತ ಕರಿತೀವಿ. So this is very very important. Neuronal system ಬಗ್ಗೆ ಡಿಸ್ಕಸ್ ಮಾಡುವಾಗ, ಸೊ ಬ್ರೈನ್ ಬಗ್ಗೆ ಡಿಸ್ಕಸ್ ಮಾಡ್ತೀನಲ್ವಾ, ಆವಾಗ ಈ ಪಾರ್ಟ್ ಅನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಲ್ಲ, because ಇದರಲ್ಲಿರುವ ಎಲ್ಲ ಪಾರ್ಟ್ಸ್ ಅನ್ನ ಇವಾಗಲೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಸೊ that ನಿಮಗೆ ಅದಕ್ಕೆ ಒಂದು ಬೇಸಿಕ್ ಐಡಿಯಾನು ಸಿಕ್ಕತ್ತೆ, ಇಲ್ಲಿ ಟಿಶ್ಯೂ ಬಗ್ಗೆನೂ ಡಿಸ್ಕಸ್ ಮಾಡಿದಾಗೆ ಒಟ್ಟಿಗೆ ಆಗುತ್ತೆ. ಆಗಿದೆಯಾ? So it is basically, what is this? So it is basically neuron ಅಲ್ವಾ? It is a cell. Group of these neuronal cells can be called as tissues. So ಹಾಗಾಗಿ we are studying under the heading nervous tissue ಅಥವಾ ನರಮಂಡಲದ ಸೊ ಭಾಗವಾಗಿ ನಾವು ಇದನ್ನ ಸ್ಟಡಿ ಮಾಡ್ತೇವೆ. ಮೈಕ್ರೋಸ್ಕೋಪ್ ನಲ್ಲಿ ನೋಡಿದ್ರೆ ಬೇಸಿಕಲಿ ನಿಮಗೆ ಈ ರೀತಿ ಕಾಣಿಸುತ್ತೆ ನ್ಯೂರಾನ್ಸ್. ಸೊ ಇದನ್ನ ನೀವು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ನಲ್ಲಿ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿದ್ರೆ ಸೊ ನಿಮಗೆ ಇದು 10 ಲಕ್ಷ ಪಟ್ಟು ದೊಡ್ಡದಾಗಿ ಸೈಜ್ ಮಾಡಿ ನೋಡಿದ್ರೆ, ಹಿಗ್ಗಿಸಿ ನೋಡಿದಾಗ you can find like this. Clear? So you have so many parts, each and every part is important. ನಿಧಾನವಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. So concentrate here. First one is your this part. ಇಲ್ಲಿ ಕೂದಲಿನ ಆಕಾರ ಕಾಣಿಸ್ತಾ ಇದೆಯಾ? So they are basically called as dendrites. So ಇದೇನಾಗಿರುತ್ತೆ, ನ್ಯೂರಾನ್ಸ್. ನನ್ನ ತಲೆ ನ್ಯೂರಾನ್ ಆದ್ರೆ ಇದರ ಮೇಲ್ಗಡೆ ನಿಮಗೆ ಕೂದಲಿನ ಆಕಾರ ಇರುತ್ತೆ. It is like your villi, small intestine ಅಲ್ಲಿರೋ ವಿಲ್ಲೈ ರೀತಿ ಇರುತ್ತೆ. So they will basically receive the information from other neuron. So ನಮ್ಮ ನರಮಂಡಲದಲ್ಲಿರುವ ಎಷ್ಟು ನ್ಯೂರಾನ್ಸ್ಗಳಿಯೋ ಅದು ಒಂದಕ್ಕೊಂದು ಇಂಟರ್ಲಿಂಕ್ ಆಗಿದೆಯಾ? ಸೊ ಒಂದು ನರಮಂಡಲದಿಂದ, ಒಂದು ನ್ಯೂರಾನ್ ನಿಂದ ಇನ್ನೊಂದು ನ್ಯೂರಾನ್ ಇನ್ಫಾರ್ಮೇಶನ್ ನ ಗ್ಯಾದರ್ ಮಾಡೋದು, ಕಲೆಕ್ಟ್ ಮಾಡೋದು with the help of these dendrites, ಕೂದಲಿನ ಆಕಾರ.
So that is the first function of dendrites and first part. Next one is your cell. So this part ಏನಿದೆಯಲ್ವಾ, ಇದು ಮತ್ತು ನಮ್ಮ ಜೀವಕೋಶದ ಬಗ್ಗೆ ಒಳಗಡೆ ನೋಡಿದ್ವಲ್ವಾ, ನಾರ್ಮಲ್ ಸೆಲ್, ಅದಕ್ಕೂ ಇದಕ್ಕೂ 100% ಸಿಮಿಲಾರಿಟಿ ಇದೆ. ಸೊ ಬೇರೆ ಏನೂ ಕೂಡ ವ್ಯತ್ಯಾಸ ಇಲ್ಲ. It contains all the cell organelles which we have studied in a cell. ಜೀವಕೋಶದ ಒಳಗಡೆ ಏನೇನು ನಾವು ಸ್ಟಡಿ ಮಾಡಿದ್ವಿ ಅದಷ್ಟು parts are present inside this cell. So this is nothing but a cell. You have mitochondria, you have ribosomes, you have lysosomes. What are lysosomes? They are called as suicide bags of cell. ಅಂದ್ರೆ ನ್ಯೂರಾನ್ಸ್ ಎಲ್ಲಾದ್ರೂ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಇವೇನ್ ಮಾಡುತ್ತೆ? ಲೈಸೋಸೋಮ್ಸ್ ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆಗ್ಬಿಟ್ಟು ಹೈಡ್ರೋಲೈಸ್ ಎನ್ಸೈಮ್ ಏನಿದೆಯೋ ಕಂಪ್ಲೀಟ್ ಆಗಿ ಇಡೀ ನ್ಯೂರಾನ್ ಅನ್ನ ಡೈಜೆಸ್ಟ್ ಮಾಡಿ ಹಾಕುತ್ತೆ. ಸೊ that ಹೊಸ ನ್ಯೂರಾನ್ ಆ ಜಾಗದಲ್ಲಿ ಹುಟ್ಟತ್ತೆ. ಆಯ್ತಾ? ಸೊ ಲೈಸೋಸೋಮ್ಸ್ ಇದೆ ನೋಡಿ, ಇಲ್ಲಿ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದೆ, ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದೆ. ರಫ್ ಎಂಡೋಪ್ಲಾಸ್ಮಿಕ್ ಇದೆ ಅಂದ್ರೆ you have ribosomes. Ribosomes ಇದೆ ಅಂತ ಹೇಳಿದ್ರೆ it will produce protein. Protein produce ಆಗ್ತಾ ಇದೆ ಅಂತ ಹೇಳಿದ್ರೆ so it will provide its own, I mean it will create its own energy. ಅದನ್ನ ಅಲ್ಲೇ ಯೂಸ್ ಮಾಡ್ಕೊಂಡು ಫಂಕ್ಷನ್ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳುತ್ತೆ. ನೀವ್ ಏನ್ ನೆನ್ಪಿಟ್ಕೋಬೇಕು, this central part of the neuron is nothing but a proper cell. ಅದರಲ್ಲಿರೋ ಎಲ್ಲ ಆರ್ಗನಲ್ಸ್ ಕೂಡ ಇದರಲ್ಲಿ. ಕ್ಲಿಯರಾ? ಫೈನ್. ಸೊ ಅದನ್ನ ಒಂದಾದ್ಮೇಲೆ ನೋಡ್ತಾ ಬರೋಣ. And then so central part ಆಯ್ತು. Next one is your yellow part. Yellow part ಏನ್ ಕಾಣಿಸ್ತಾ ಇದೆ ಅಲ್ವಾ? So they are basically called as axons ಅಂತ ಕರಿತೀವಿ. This one is axon. ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ದ್ಯಾಟ್ ಒಂದೇ ನ್ಯೂರಾನ್, ನಾವು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದೀರಲ್ವಾ, ನೀವು ಕೂಡ ನನ್ನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀರಾ. You can find the colour of my shirt, ನನ್ನ ಹೈಟ್ ಅನ್ನ ಐಡೆಂಟಿಫೈ ಮಾಡ್ತಾ ಇದ್ದೀರಾ. Everything is the, I mean it is processing inside your brain, ಕರೆಕ್ಟಾ? ನನ್ನ ಹೈಟ್ ಎಷ್ಟಿದೆ ಅದನ್ನ ಕೂಡ ನಿಮ್ಮ ಬ್ರೈನ್ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಹೇಳ್ತಾ ಇದೆ. ಸೊ ಬೋರ್ಡ್ ಕಲರ್ ಏನಿದೆ, ಗೋಡೆಯ ಕಲರ್ ಏನಿದೆ, ನೀವು ಏನೇನು ವಸ್ತುಗಳನ್ನ ನೋಡ್ತಾ ಇದ್ದೀರಾ, everything has been identified by your eyes and it is processed by your brain, ಕರೆಕ್ಟಾ? ಹಾಗಾದ್ರೆ ನನ್ನ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಒಂದೇ ನ್ಯೂರಾನ್ ಈ ಎಲ್ಲಾ ಕೆಲಸವನ್ನ ಮಾಡುತ್ತಾ? ಕಲರ್ ಐಡೆಂಟಿಫಿಕೇಶನ್ ಇರ್ಬೋದು, ಹೈಟ್ ಐಡೆಂಟಿಫಿಕೇಶನ್ ಇರ್ಬೋದು, ಹೆಸರನ್ನ ನೆನ್ಪಿಟ್ಕೊಳ್ಳೋದಿರ್ಬೋದು. ಸೊ ನೀವ್ ಏನ್ ಕಣ್ಣಲ್ಲಿ ನೋಡ್ತಿರೋ ಅದಷ್ಟು ಕೆಲಸವನ್ನ ಒಂದು ನ್ಯೂರಾನ್ ಮಾಡುತ್ತಾ, ಅಥವಾ it is performed by multiple neurons? It is performed by multiple neurons. So ಒಂದು ನ್ಯೂರಾನ್ ಏನ್ ಮಾಡುತ್ತೆ? ಕಲರ್ ಅನ್ನ ಐಡೆಂಟಿಫೈ ಮಾಡುತ್ತೆ. ಕಣ್ಣು ನೋಡಿ ಇನ್ಫಾರ್ಮೇಶನ್ ಅನ್ನ ಫುಲ್ ಕೊಟ್ಟಾಗ ಒಂದು ನ್ಯೂರಾನ್ ಏನ್ ಮಾಡುತ್ತೆ? ಕಲರ್ ಅನ್ನ ಐಡೆಂಟಿಫೈ ಮಾಡಿ ಅದನ್ನ ನೆಕ್ಸ್ಟ್ ನ್ಯೂರಾನ್ಗೆ ಪಾಸ್ ಮಾಡುತ್ತೆ.
ಕಣ್ಣು ಇನ್ಫಾರ್ಮೇಶನ್ ಕಳ್ಸಿದೆ, ವಾಯ್ಸ್. ಸೊ ಇದ್ರಲ್ಲಿರುವಂತ ನೇಮ್ಸ್ ಏನಿದೆಯೋ ಅದನ್ನ ನಮ್ಮ ಬ್ರೈನ್ ಏನ್ ಮಾಡುತ್ತೆ, ಪ್ರೊಸೆಸ್ ಮಾಡಿ ಮತ್ತೆ ಇನ್ನೊಂದು ನ್ಯೂರಾನ್ಗೆ ಕಳ್ಸುತ್ತೆ. ಇದು ಇನ್ನೊಂದು ನ್ಯೂರಾನ್ಗೆ ಕಳ್ಸುತ್ತೆ. ಮೇಲ್ ಎಷ್ಟು ಜನ ಇದ್ದಾರೆ, ಫಿಮೇಲ್ ಯಾರು ಬಂದಿದ್ದಾರೆ, ಸೊ ಬೋರ್ಡ್ ಅಲ್ಲಿ ಯಾವ ಕಲರ್ ಇದೆ ಅದನ್ನ ಒಂದು ನ್ಯೂರಾನ್ ಕ್ಯಾಚ್ ಮಾಡುತ್ತೆ. ಸೊ ಹಾಗಾಗಿ multiple neurons will process different functions. ಅದಷ್ಟು ಕೆಲಸ ಆದ್ಮೇಲೆ ಏನಾಗುತ್ತೆ, ಒಂದು ಕಡೆಗೆ ಇನ್ಫಾರ್ಮೇಶನ್ ಬಂದು ಅದಕ್ಕೆ ನಾವ್ ಯಾವ ರೀತಿ ರೆಸ್ಪಾನ್ಸ್ ಮಾಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು it is group of neurons. ಅರ್ಥ ಆಗ್ತಿದ್ಯಾ ನಾನು ಹೇಳ್ತಾ ಇರೋದು? ಸೊ ಹಾಗಾಗಿ ಮೆದುಳು, ಎಲ್ಲಾ ಮೆದುಳುಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ it is similar to that of your computers. Artificial intelligence ಕೇಳಿದಿರಲ್ವಾ? ಕೃತಕ ಬುದ್ಧಿಮತ್ತೆ. ಕೃತಕ ಬುದ್ಧಿಮತ್ತೆ ಅಂದ್ರೆ ಏನು? It is nothing but an artificial brain. So ನಿಮ್ಮ ಟೆಸ್ಲಾದವರು ಕಾರ್ ಬಿಟ್ಟಿದ್ದಾರೆ, ಚೆಕ್ ಅಬ್ಸರ್ವ್ ಮಾಡಿದೀರಾ? Automatic driverless car. So that will work exactly like your brain. ಏನೇನ್ ಕೆಲಸ ಮಾಡುತ್ತೆ ಆ ಕಾರು? I mean ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಬ್ರೈನ್ ಏನ್ ಕೆಲಸ ಮಾಡುತ್ತೆ ಅನ್ನೋದನ್ನ ನಿಮ್ಗೆ ಅರ್ಥ ಮಾಡ್ಸೋದಕ್ಕೆ ಹೇಳ್ತಾ ಇದ್ದೀನಿ. ಆ ಕಾರ್ ಏನೇನ್ ಕೆಲಸ ಮಾಡುತ್ತೆ? Driverless car. So it is designed based upon artificial neuron network. So this is neuron network of neurons ಅಲ್ವಾ? So that is called as ANN ಅಂತ ಕರಿತೀವಿ ಆ ಕಾರ್ಗಳನ್ನ, ಆರ್ಟಿಫಿಷಿಯಲ್ ನ್ಯೂರಾನ್ ನೆಟ್ವರ್ಕ್. ಏನೇನ್ ಕೆಲಸ ಮಾಡುತ್ತೆ ಅದು? ಮೇ ಬಿ ಇದನ್ನ ಹೇಳಿರ್ತಾರೆ ಅಂತ ಅನ್ಕೋತೀನಿ. So it is a part of your science and technology. So you have artificial intelligence, you have machine learning, deep learning, deep fake ಅಂತ ಕೇಳಿದೀರಾ? Virtual reality, augmented reality, metaverse. So these are all the best example for your artificial version of the brain. Clear? So ಆ ಕಾರ್ ಏನ್ ಮಾಡುತ್ತೆ, ರೋಡ್ ನಲ್ಲಿ ಮೂವ್ ಆಗುವಾಗ it will recognise the vehicles which are besides. ಅದ್ರ ಅಕ್ಕಪಕ್ಕದಲ್ಲಿರೋ ವೆಹಿಕಲ್ಸ್ ನ ರೆಕಗ್ನೈಸ್ ಮಾಡತ್ತಾ? ನಾವು ಗಾಡಿ ಓಡಿಸುವಾಗ ಅದೇ ಕೆಲಸ ಮಾಡ್ತೀವ. ಸಿಗ್ನಲ್ ಬಂದ್ರೆ, ಸೊ ನಾವು ರೆಡ್ ಸಿಗ್ನಲ್ ಬಂದಾಗ ಏನ್ ಮಾಡ್ತೀವಿ? ಸ್ಟಾಪ್ ಮಾಡ್ತೀವ. ಏನನ್ನ ನೋಡ್ಬಿಟ್ಟು ಸ್ಟಾಪ್ ಮಾಡ್ತೀವಿ? ರೆಡ್ ಕಲರ್ ನ ನೋಡಿ ಸಿಗ್ನಲ್ ನ ಸ್ಟಾಪ್ ಮಾಡ್ತೀವಿ. ಆ ಕಾರ್ ಏನ್ ಮಾಡುತ್ತೆ? ರೆಡ್ ಕಲರ್ ನ ನೋಡಿ ಸ್ಟಾಪ್ ಮಾಡುತ್ತೆ. That means so the ಅದರಲ್ಲಿರುವಂತ artificial machine is working exactly like our brain ಅಲ್ವಾ? ಗ್ರೀನ್ ಕಲರ್ ನೋಡಿದ್ರೆ ಮುಂದೆ ಹೋಗ್ತೀವಾ? ಕಾರ್ ಏನ್ ಮಾಡುತ್ತೆ? ಅದು ಕೂಡ ಮುಂದೆ ಹೋಗುತ್ತೆ. So that is the classic example for your neurons, artificial neurons. Technology mostly ಇದನ್ನ ಡಿಸ್ಕಸ್ ಮಾಡಿರ್ತಾರೆ. So what is artificial intelligence, machine learning, you have deep learning, virtual reality, augmented reality, metaverse. So these are all the examples. ನಿಮಗೆ ಆಗಿರೋದ್ರಿಂದ ನಾನು ಅದನ್ನ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗ್ತಾ ಇಲ್ಲ. ಕ್ಲಿಯರಾ?
ಸೊ then ಇಲ್ಲಿ ಏನಾಯ್ತು? ಇನ್ಫಾರ್ಮೇಶನ್ ಗ್ಯಾದರ್ ಆಗಿದೆ, ಡೆಂಡ್ರೈಟಿಸ್ ಸೆಂಟ್ರಲ್ ಪಾರ್ಟ್ ನಲ್ಲಿ ಪ್ರೊಸೆಸಿಂಗ್ ಆಗುತ್ತೆ, ಪ್ರೊಸೆಸಿಂಗ್ ಆಗಿದೆ, same like your computers. Next ಏನಾಗ್ಬೇಕು? ಆ ಇನ್ಫಾರ್ಮೇಶನ್ ಮುಂದಕ್ಕೆ ಪಾಸ್ ಆಗ್ಬೇಕು ಅಲ್ವಾ? So that work will be done with the help of axon. So this part is called as axon. And last one is your synapse. ಈ ಸಿನಾಪ್ಸ್ ಪಾರ್ಟ್ ಏನಿದೆಯಲ್ವಾ, ಬೇರಿನ ಆಕಾರ. So this will be connected to the another neuron. ಇನ್ನೊಂದು ನ್ಯೂರಾನ್, ಎರಡನೇ ನ್ಯೂರಾನ್ ಇರುತ್ತಲ್ವಾ, ಅದಕ್ಕೆ ಇದು ಅಂಟ್ಕೊಂಡಿರುತ್ತೆ. So that the information collected from the dendrites will be passed on to the next neuron with the help of your synapse. ಹಾಗಾಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಆಗುತ್ತೆ, ಪಾಸ್ ಆಗುತ್ತೆ, ಕಲೆಕ್ಟ್ ಆಗುತ್ತೆ, ಪಾಸ್ ಆಗುತ್ತೆ in the form of electrical impulse. Same ನಿಮ್ಮ ಕರೆಂಟ್ ವೈರ್ ನಲ್ಲಿ ಹೇಗೆ ಕರೆಂಟ್ ಪಾಸ್ ಆಗುತ್ತೋ ಅದೇ ರೀತಿಯಲ್ಲಿ ಇನ್ಫಾರ್ಮೇಶನ್ ಅನ್ನ ಪಾಸ್ ಮಾಡುವಂತ ಒಂದೇ ಒಂದು type of tissues in our entire body is our nervous tissue. ಬೇರೆ ಯಾವ್ದಾದ್ರು ಟಿಶ್ಯೂಸ್ ಆ ಕೆಲಸ ಮಾಡುತ್ತಾ? Same it will work like your electric wire. So ಬೇರೆ ಯಾವುದೇ ಮಸಲ್ಗಳು in our entire body, they will not carry the electric impulse in the form of electricity. Same like electricity carry ಮಾಡಿದಾಗೆ ಇದು ಕ್ಯಾರಿ ಮಾಡುತ್ತೆ. And these are the only muscles which will be helpful for the communication purpose. ಕರೆಕ್ಟಾ? ಸೊ ನಾನು ನಿಮಗೆ ಇಲ್ಲಿ ಟಚ್ ಮಾಡಿದ್ರೆ ಏನಾಗುತ್ತೆ? It is recognised by my brain ಅಲ್ವಾ? ಸೊ ಹಾಗಾಗಿ it is voluntary or involuntary. Candle ನ ಆನ್ ಮಾಡಿ ಇಟ್ಟಿದ್ದೀನಿ, ಬೆರಳಿಡ್ತೀನಿ, ಬೇಕಾದಾಗ ಹಿಂದಕ್ಕೆ ತೆಗಿತೀನಿ, ನಮಗೆ ಬೇಡ ಅಂದ್ರೂ ಹಿಂದಕ್ಕೆ ತೆಗಿತೀನಿ. ಯಾರಾದ್ರೂ ಇದ್ದೀರಾ? ಬೆಂಕಿ ಉರಿತಾ ಇದ್ರೆ ಸುಮ್ನೆ ಹಂಗೆ ಒಂದ್ 10 ನಿಮಿಷ ಇಟ್ಕೊಂಡು ನೋಡೋಣ, ಆಮೇಲೆ ತೆಗಿಯೋಣ. So it is not in our control, ಕರೆಕ್ಟಾ? So we cannot control, ಸಮಾಧಾನ. So we cannot control by our self. So ಹಾಗಾಗಿ these muscles, these neurons must be involuntary in nature. ಅರ್ಥ ಆಗ್ತಿದ್ಯಾ? ಸೊ ನಿಮಗ್ ನೀವೇ ಎಕ್ಸಾಮ್ ಅಲ್ಲಿ ಏನ್ ಮಾಡ್ಬೋದು? ಸೊ ನಿಮಗೆ ಎಕ್ಸಾಂಪಲ್ಗಳ ಕಾನ್ಸೆಪ್ಟ್ ಗೊತ್ತಿದ್ರೆ you can decide for yourself. By heart ಹೊಡಿಯೋದು ಕಾನ್ಸೆಪ್ಟ್ ಅಲ್ವೇ ಅಲ್ಲ. ಸೊ ನಾನು ಹೇಳಿರೋ ಕಾನ್ಸೆಪ್ಟ್ ಅರ್ಥ ಆಗುತ್ತಾ? ಬೆಂಕಿ ಇದ್ರೆ ನೀವು ಕೈಯನ್ನ ಇಟ್ರೆ ನರಮಂಡಲ ನ್ಯೂರಾನ್ಸ್ ಏನಿರುತ್ತೋ ಇಮಿಡಿಯೇಟ್ ಆಗಿ ಹಿಂದೆ ತೆಗೆಯುತ್ತೆ ತಾನೆ. Then that means it is involuntary. As simple as that. Clear? So it is an example for involuntary muscle. So ಇಲ್ಲಿ ಪಾಸ್ ಆಗುತ್ತೆ. ಇದರಲ್ಲಿ ಒಂದು ನೆನ್ಪಿಟ್ಕೊಬೇಕಾಗಿರುವಂತ ಪಾರ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟೊತ್ತು ನಾವೇನೇನ್ ಡಿಸ್ಕಸ್ ಮಾಡಿದ್ವಿ ಎಲ್ಲಾ ಪಾರ್ಟ್ಸ್ ಗಳು ಕೂಡ ಇನ್ಫಾರ್ಮೇಶನ್ ಅನ್ನ ಕ್ಯಾರಿ ಮಾಡೋದಕ್ಕೆ ಹೆಲ್ಪ್ ಮಾಡಿತ್ತು. You have one more part is called as myelin sheath.
So this is very very important because so this part ಏನಿದೆಯಲ್ವಾ, blue colour part, it will not carry any impulse. ನರಮಂಡಲದಲ್ಲಿ information ಹೋಗ್ತಾ ಇರುತ್ತಲ್ಲ, ಅದನ್ನ ಕ್ಯಾರಿ ಮಾಡದಲ್ಲೇ ಇರುವಂತ ಒಂದೇ ಒಂದು part is your myelin sheath. So this is nothing but your lubricant. ಗಾಡಿಗೆ, ವೆಹಿಕಲ್ಸ್ ಗೆ ನಾವು ಆಯಿಲ್ ಹಾಕ್ಸ್ತೀವಿ, ಗೊತ್ತಿದ್ಯಾ? ಯಾಕೆ? ಮಷಿನ್ಗಳು ಸ್ಮೂತ್ ಆಗಿ ರನ್ ಆಗ್ಬೇಕು ಅಂತ ಹೇಳಿ. So this will play the exact role. ಅಂದ್ರೆ ಇಲ್ಲಿಂದ ಇಲ್ಲಿ ಇನ್ಫಾರ್ಮೇಶನ್ ಪಾಸ್ ಆಗ್ತಾ ಇದೆ ಅಂದ್ರೆ ಮಷಿನ್ ವರ್ಕ್ ಆಗ್ತಾ ಇದೆ. ಇದು ಪ್ರಾಪರ್ ಆಗಿ ಇನ್ಫಾರ್ಮೇಶನ್ ನ ಪಾಸ್ ಮಾಡ್ಬೇಕಾದ್ರೆ you need some lubricant, oil ಬೇಕು. So that role will be played by your myelin sheath. So ಹಾಗಾಗಿ ಇಡೀ ನ್ಯೂರಾನ್ಸ್ ನಲ್ಲಿ ಇನ್ಫಾರ್ಮೇಶನ್ ಅನ್ನ ಕ್ಯಾರಿ ಮಾಡದಲ್ಲಿರೋ ಒಂದೇ ಒಂದು ಪಾರ್ಟ್ ಯಾವುದು? Myelin sheath. But it will help to carry the information from one part to other part by acting as an lubricant. ಎಣ್ಣೆ ಆಯಿಲ್ ನ ರೀತಿ ಕೆಲಸ ಮಾಡಿಕೊಂಡು ಸೊ ಇನ್ಫಾರ್ಮೇಶನ್ ಪಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. But it will not involve itself in passing the message ಅಥವಾ ಪಾಸಿಂಗ್ the communication impulse. ಅರ್ಥ ಆಗ್ತಿದ್ಯಾ? ಸೊ ಇದಿಷ್ಟು ಪಾರ್ಟ್ಸ್ ಏನ್ ಡಿಸ್ಕಸ್ ಮಾಡಿದೀವೋ, it is very very important. So ನಾವು ಬ್ರೈನ್ ಬಗ್ಗೆ ಡಿಸ್ಕಸ್ ಮಾಡುವಾಗ ಇದನ್ನ ಜಸ್ಟ್ ಒಂದ್ಸಲ ಬ್ರಷ್ ಅಪ್ ಮಾಡೋಣ. ಕ್ಲಿಯರಾ? ಓಕೆ, ಸೊ ಜಸ್ಟ್ ಒಂದ್ಸಲ ಗ್ಲಾನ್ಸ್ ಮಾಡೋದಕ್ಕೆ ಟ್ರೈ ಮಾಡೋಣ. ಅರ್ಥ ಆಗಿದೆಯಾ? ಈಸಿಯಾಗಿ ಪಾರ್ಟ್ಸ್ ಎಲ್ಲ ನೆನ್ಪಿಟ್ಕೋಬೋದಾ? ಸೊ ಇವಾಗ ನೋಟ್ಸ್ ನೋಡ್ತಾ ಹೋಗೋಣ. So neurons are the fundamental units of your nervous system. So that is done. So it transmission of information through, ಇದನ್ನ ನೆನ್ಪಿಟ್ಕೊಳ್ಳಿ. ಇನ್ಫಾರ್ಮೇಶನ್ ಯಾವ ರೂಪದಲ್ಲಿ ನರಮಂಡಲದಲ್ಲಿ ಹರಿದು ಹೋಗುತ್ತೆ? It is carried in the form of electrical and chemical signal ಅಥವಾ chemical impulse. These two keywords are important. One is electrical, second one is chemical. Next, the cells possess the ability to respond to the stimulus. ಅದನ್ನೇ ನಿಮಗೆ ಹೇಳಿದ್ದು. ಸೊ ನಾನು ಟಚ್ ಮಾಡಿದ್ದನ್ನ ಯಾವ್ದು ರೆಸ್ಪಾನ್ಸ್, ಯಾವ್ದು ಐಡೆಂಟಿಫೈ ಮಾಡ್ತಾ ಇದೆ? ಮಸಲ್ಸ್ ಐಡೆಂಟಿಫೈ ಮಾಡುತ್ತಾ, ನ್ಯೂರಾನ್ಸ್ ಐಡೆಂಟಿಫೈ ಮಾಡುತ್ತಾ? It is nothing but our neurons. So second point, best example ಯಾವುದು? First one is your brain, spinal cord. Spinal cord ಕಟ್ಟಾದ್ರೆ ಕೆಲವರಿಗೆ ಗೊತ್ತಿದೆಯಾ, ತಲೆನೇ ಓಡಲ್ಲ. ಯಾಕೆಂದ್ರೆ ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಬಾಡಿ ಎಲ್ಲಾ ಪಾರ್ಟ್ಸಿಗೂ ಪಾಸ್ ಆಗೋದಕ್ಕಿರುವಂತ ಒಂದೇ ಒಂದು passage is your spinal cord. Brain ಇಂದ ಸ್ಪೈನಲ್ ಕಾರ್ಡ್ ಹೋಗುತ್ತೆ, ಸ್ಪೈನಲ್ ಕಾರ್ಡ್ ಇಂದ ಬಾಡಿಯ ಬೇರೆ ಬೇರೆ ಪಾರ್ಟ್ಸ್ ಗೆ ನ್ಯೂರಾನ್ಸ್ ಸ್ಪ್ರೆಡ್ ಆಗಿರುತ್ತೆ. ಸೊ ಹಾಗಾಗಿ spinal cord and nerve cells or neurons are the example.
Then try to remember the parts, brain neurons ನ ಪಾರ್ಟ್ಸ್ ನ ನೆನ್ಪಿಟ್ಕೊಳ್ಳಿ. So central part is nothing but your cell. Same ನಿಮ್ಮ ಜೀವಕೋಶ ಏನಿದೆಯೋ ಅದನ್ನ ನೋಡಿದ್ರೆ ಇದನ್ನ ನೋಡೋ ಬೇಡ, ನೋಡುವಂತ ಅವಶ್ಯಕತೆ ಇರೋದಿಲ್ಲ. So that is called as soma ಅಥವಾ central part of the neuron called as cell. Same thing dendrites. Dendrites ನ ಕೆಲಸ ಏನು? What is the function of dendrites? It will receive the signals from other neurons for the transmission purpose. First point. Soma ಅಥವಾ cell. So this cell is exactly like your normal cell. ಜೀವಕೋಶ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. So it contains all the parts which are exactly similar to that of our normal cell. So that is one thing. It integrates the signal received from the dendrites. ನಿಮಗೆ ಪ್ರೊಸೆಸರ್ ಏನಿದೆಯಲ್ವಾ ಲ್ಯಾಪ್ಟಾಪ್ ನಲ್ಲಿ, ಸೊ ಪ್ರೊಸೆಸರ್ ಏನೇನ್ ಕೆಲಸ ಮಾಡುತ್ತೋ ಆ ಕೆಲಸವನ್ನ it is performed by your body central part, processing ಕೆಲಸ ಮಾಡೋದು. Second point. Third point, what is the function of your axon? Information ಅನ್ನ ಡೆಂಡ್ರೈಟಿಸ್ ಏನ್ ಕಲೆಕ್ಟ್ ಮಾಡಿರುತ್ತೋ, ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಶನ್ ಅನ್ನ ಇನ್ನೊಂದ್ ಕಡೆಗೆ ಪಾಸ್ ಮಾಡೋ ಕೆಲಸವನ್ನ it is conducted by your axon. So ಹಾಗಾಗಿ ಕಾನ್ಸೆಪ್ಟ್ ಅಷ್ಟು ನೆನ್ಪಿಟ್ಕೋತಾ ಹೋಗಿ, it will be very easy to remember. It carries the electrical impulses. So this keyword is important. So dendrites ನ ಕೆಲಸ ರಿಸೀವ್ ಮಾಡೋದು, ಸೆಲ್ ಸೋಮಾದ ಕೆಲಸ ಏನ್ ಮಾಡೋದು, ಪ್ರೊಸೆಸಿಂಗ್ ಮಾಡೋದು, ಆಕ್ಸಾನ್ ನ ಕೆಲಸ ಒಂದು ಕಡೆಯಿಂದ ಇನ್ಫಾರ್ಮೇಶನ್ ಇನ್ನೊಂದು ಕಡೆಗೆ ಕ್ಯಾರಿ ಮಾಡೋದು. So next part is your myelin sheath. So myelin ಪೊರೆ ಅಂತ ಹೇಳಿ ಕರಿತೇವೆ. So this is very very important because so this is the only part which does not involve in carrying the information from one place to other place inside the neuron. So ಹಾಗಾಗಿ ಎಕ್ಸಾಮ್ ನಲ್ಲಿ ಇದನ್ನ ಕೇಳುವಂತ ಚಾನ್ಸಸ್ ಇರುತ್ತೆ. That is myelin sheath. And last part is your synapse. So it branches to form the connection with other neurons. ಅಷ್ಟೇ ಅಲ್ವಾ ಕೆಲಸ ಇರೋದು? Done. So an individual nerve cell ನೆನ್ಪಿಟ್ಕೊಂಡಿರಿ, basically it may be up to 1 meter, 1 meter ಇದೆ. ಕೆಲವು ನ್ಯೂರಾನ್ಸ್ಗಳು ನಿಮಗೆ 1.5 2 ಮೀಟರ್ ವರೆಗೂ ಉದ್ದ ಇರುತ್ತೆ neurons. So right from very few centimeters, so neurons can be up to 1 meter long.
ಬಾಡಿನಲ್ಲಿ. So it depends upon the part where the neurons will exist. ಯಾವ ಪಾರ್ಟ್ ನಲ್ಲಿ ಇದೆಯೋ ಅದರ ಬೇಸಿಸ್ ಮೇಲೆ the size will vary from half centimeter ಅಥವಾ ಅದಕ್ಕಿಂತ ಕಡಿಮೆ ಇರುತ್ತೆ, ಪ್ಲಸ್ ಅದಕ್ಕಿಂತ ದೊಡ್ಡದಾಗಿ ಅಂತ ಹೇಳಿದ್ರೆ 1 ಮೀಟರ್ ಉದ್ದ ಇರುತ್ತೆ, especially in our spinal cords.